ಯಾವ ಥರ ಮೇಡಮ್ ರೊಮ್ಯಾಂಟಿಕ್ ಅನಿಸುತ್ತೆ ನಿಮಗೆ?
ಬಹುಶಃ ಲಕ್ಷ್ಮಿ ಕಳೆ ಇರುತ್ತೆ ಯಾವಾಗಲೂ. ಸೊ ಅವರು ಯಾವಾಗಲೂ ಸ್ಮೈಲಿಂಗ್ is first product ಅವ್ರದ್ದು. ಸ್ಮೈಲ್ ಮಾಡ್ತಾ ಮಾಡ್ತಾನೆ ಎಲ್ಲ ಲವಲವಿಕೆಯಿಂದ ಕೆಲಸ ಮಾಡ್ತಾರೆ.
ಆ್ಯಕ್ಚುಲಿ ರೊಮ್ಯಾಂಟಿಕ್ ಅಂದರೆ ನಮ್ಮ ಮಮ್ಮಿದು ಲವ್ ಲ್ಯಾಂಗ್ವೇಜ್ is cooking. ಅವ್ರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ and that is her love language.
So Prithvi, ತಂದೆಯವರು ರೊಮ್ಯಾಂಟಿಕ್ ಅಂತ ನಿಮ್ಗೆ ಹೇಗೆ ಅನಿಸುತ್ತೆ?
ಎಲ್ಲ ಮಮ್ಮಿಗೆ ಏನು ಬೇಕೋ ಎಲ್ಲ ಗಿಫ್ಟ್ಸ್ ತಂದು ಕೊಡ್ತಾರೆ. ಅವಾಗ ಅವಾಗ ಸ್ವಲ್ಪ ಹಗ್ ಮಾಡ್ತಾ ಇರ್ತಾರೆ. ಸೊ ಹಾಗೆ ಫುಲ್ ಲೈಟಾಗಿ ಸೈಡ್ ಹಗ್ ಥರ ಒಂಥರ.
ಓಕೆ, ಇಬ್ಬರಲ್ಲಿ ಯಾರಿಗೆ ಜಾಸ್ತಿ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ ಇದೆ?
ಅವ್ರು ಯಾವಾಗಲೂ ಅಷ್ಟೇ ಟಿಪ್ ಟಾಪ್ ಆಗಿರಬೇಕು, ಹೀಗೆ ಇರಬೇಕು ಅನ್ನೋದು ಜಾಸ್ತಿ ಇದೆ. ನನಗೆ ಹಾಗೆಲ್ಲ ಏನೂ ಇಲ್ಲ, ಸರಿ ಸರಿ ಆಯಿತು, ಅವ್ರು ಹಾಗಲ್ಲ.
ಇಬ್ಬರಲ್ಲಿ ಯಾರಿಗೆ ಸಡನ್ನಾಗಿ ಕೋಪ ಬರುತ್ತೆ? ಒಬ್ಬ ಏನು ಸರ್ ಇಷ್ಟೊಂದು ಓಟ್ ಹಾಕಿಸ್ಕೊಂಡಿದ್ದೀರ ನೀವು?
Second ಥಾಟೇ ಇಲ್ಲ ಇದರಲ್ಲಿ, ಸೆಕೆಂಡ್ ಥಾಟೇ ಇಲ್ಲ.
ಸರ್, ಯಾಕೆ ಸರ್ ನಿಮಗೆ ಸಡನ್ನಾಗಿ ಕೋಪ ಬರುತ್ತೆ?
ಟೈಮಿಗೆ ಸರಿಯಾಗಿ ಎಲ್ಲ ಕೂಡ ಆಗಬೇಕು. ನಾವು ಏನು ಚಟುವಟಿಕೆಗಳನ್ನ ಇಟ್ಕೊಂಡಿರ್ತೀವಿ, ನಾನು ಬ್ಯುಸಿ ಲೈಫಲ್ಲಿರೋನು, ಅದರಿಂದ ನಾನು ಬರ್ತಾ ಇದ್ದಂಗಲೇ ತಿಂಡಿ ರೆಡಿ ಇರಬೇಕು, ಬರ್ತಾ ಇದ್ದಂಗಲೇ ಪೂಜೆ ರೂಮ್ ರೆಡಿ ಇರಬೇಕು, ದೀಪ ಹಚ್ಚಬೇಕು. ಅದರಿಂದ ನಾನು ನನಗೆ ಫೋನ್ ಕಾಲ್ಸು ಅದು ಇದು ಬಂದಿರುತ್ತೆ, ನನ್ನದೇ ಸಮಯ ಸ್ವಲ್ಪ ಲೇಟ್ ಆಗಿಬಿಟ್ಟಿರುತ್ತೆ. ಫೈನಲಾಗಿ ಇಲ್ಲಿ ಬರ್ತೀನಿ ಮನೆ ಬಿಡೋ ಮುಂಚೆ. ಮನೆ ಬಿಡೋ ಮುಂಚೆ ಎಲ್ಲ ತಯಾರಿ ಇದ್ದರೆ ನಾವು ಪಟಾಪಟ್ ನಮಗೆ ತಿಂಡಿ ಮಾಡೋದು, ಪೂಜೆ ಮಾಡೋದು ಮಾಡಿ ಹೊರಗಡೆ ಹೋಗೋಕ್ಕೆ ಸರಿ ಹೋಗುತ್ತೆ. ಸೊ ಆ ಟೈಮ್ ಗ್ಯಾಪು ಮತ್ತು ನಾವು ಕೊಟ್ಟಿರತಕ್ಕಂಥ ಅಪಾಯಿಂಟ್ಮೆಂಟು, ಟೈಮಿಂಗ್ಸು ಎಲ್ಲ ಕೂಡ ಬದಲಾವಣೆ ಆಗಬಾರ್ದು ಅಂಥೇಳಿ ಯಾವ ಟೈಮಿಗೆ ಯಾರಿಗೆ ಏನು ಕೊಟ್ಟಿರ್ತೀವೋ ಅಪಾಯಿಂಟ್ಮೆಂಟ್ ಆ ಟೈಮಿಗೆ ಸರಿಯಾಗಿ ನಾವು ಹಾಜರಾತಿರಬೇಕು. ಅದ್ರ ಕಡೆ ಗಮನ ಕೊಡ್ತೀನಿ ನಾನು. ಅದು ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಕೋಪ ಬರುತ್ತೆ ಅಷ್ಟೆ.